ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಹಮ್ಮಿಕೊಂಡ ಕಾರ್ಗಿಲ್ ವೀರಯೋಧರ ಸ್ಮಾರಕ ನಿರ್ಮಾಣ ಸಮಿತಿಯಿಂದ 25ನೇ ಕಾರ್ಗಿಲ್ ವಿಜಯೋತ್ಸವ ಅದ್ದೂರಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ನಿವೃತ್ತ ಕರ್ನಲ್ ಶ್ರೀ ಸತೀಶ ದೇಶಪಾಂಡೆ, ಸತತ 37 ವರ್ಷ ದೇಶ ಸೇವೆಗೈದು ತಮ್ಮ ಸೇವಾ ಅವಧಿಯಲ್ಲಿನ ನೆನಪುಗಳನ್ನು ಹಂಚಿಕೊಂಡರು. ವೀರಯೋಧ ದಾವಲಸಾಬ ಕಂಬಾರ ಸ್ಮರಣಾರ್ಥ ಇಂಥದ್ದೊಂದು ಸುಂದರ ಸ್ಮಾರಕ ನಿರ್ಮಾಣ ಮಾಡಿದ್ದು, ಇದು ಒಳ್ಳೆಯ ಕಾರ್ಯ ಮಾಡಿದ್ದೀರಿ. ಎಲ್ಲ ಯೋಧರ ಬಂಧುಗಳ ಪರವಾಗಿ ಧನ್ಯವಾದಗಳು ಅಂತ ಹೇಳಿ ತಿಳಿಸಿದರು.
ನಿಮ್ಮೆಲ್ಲರಿಗೂ ಕಾರ್ಗಿಲ್ ವಿಜಯೋತ್ಸವದ ಶುಭಾಶಯಗಳು. ಇವತ್ತು ನಾವು ಮುದ್ದೇಬಿಹಾಳದಲ್ಲಿ ಇಲ್ಲಿ ಸೇರಿವಿ ಎದಕ್ಕಂದ್ರ, ಅದಕ್ಕೆ ಕಾರಣ ದಾವಲ್ ಸಾಬ್ ಮತ್ತು ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಬಂದ 18-19 ಜ್ಯೋತಿಗಳು ಇಲ್ಲಿ ಬಂದಾರ, ಅವ್ರು ತಗೊಂಡು ಬಂದಂತ ಅವ್ರ ಪರಿವಾರದ ಕಾರಣವಾಗಿ ಈ ಮುದ್ದೇಬಿಹಾಳ ಸ್ಮಾರಕದ ಸಮಿತಿ ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆ. ಮತ್ತು ಈ ದೇಶಕ್ಕಾಗಿ ಹುತಾತ್ಮರಾಗಿ ತಮ್ಮ ವೀರ ಮರಣವನ್ನು ಒಪ್ಪಿಸಿದಂಥ ದಾವಲ್ ಸಾಬ್ ಮತ್ತು ಉಳಿದ ಹುತಾತ್ಮರಿಗೆ, ಮಾರ್ಟಿಯರ್ಸ್ಗೆ, ವೀರಮರಣ ಹೊಂದಿದಾರ, ಅವರಿಗೆ ನನ್ನ ಭಾವಪೂರ್ಣ ಶ್ರದ್ಧಾ.
ಇನ್ನು ತಮಿಳುನಾಡಿನ ವೆಲ್ಲಿಂಗ್ಟನ್ನಲ್ಲಿನ ಲೆಫ್ಟಿನೆಂಟ್ ಕರ್ನಲ್ ಶಿವಾನಂದ ಬಿರಾದರ ಮಾತನಾಡಿ, ಕಾರ್ಗಿಲ್ ಯುದ್ಧ ಹಲವು ಪಾಠಗಳನ್ನು ಕಲಿಸಿದೆ. 527 ಸೈನಿಕರು ಹುತಾತ್ಮರಾಗಿದ್ದು, 1363 ಸೈನಿಕರು ಗಾಯಾಳುಗಳಾಗಿ ಅಂಗಾಂಗ ಕಳೆದುಕೊಂಡು ಶಾಶ್ವತವಾಗಿ ಅಂಗವಿಕಲರಾದರು. ಹುತಾತ್ಮರಾದವರ ಕುಟುಂಬದವರ ನೋವು ಮರೆಸಲಾಗದಂಥದ್ದು. ನಿವೃತ್ತ ಸೈನಿಕರಿಗೆ ಸರ್ಕಾರದ ಎಲ್ಲಾ ಸೌಲಭ್ಯಗಳು ಸಿಗುವುದು ಸಮಸ್ಯೆಯಾದಲ್ಲಿ ಅಂತವರು ಅರ್ಜಿಗಳನ್ನ ನನಗೆ ಸಲ್ಲಿಸಿದ್ರೆ ಸೂಕ್ತ ಪ್ರಾಧಿಕಾರದ ಗಮನಕ್ಕೆ ತಂದು ಸೌಲಭ್ಯ ಕೊಡಿಸಲು ಶ್ರಮಿಸುತ್ತೇನೆ ಅಂತ ಹೇಳಿದ್ದಾರೆ.
ನಾ ಕರ್ನಲ್ ಶಿವಾನಂದ್ ಬಿರಾದರ್ ಅಂತ, ಯಾರು ಗೊತ್ತಿಲ್ಲ, ಅವ್ರ ಸ್ವಲ್ಪ ಸಣ್ಣ ಕೆಲಸ ಪರಿಚಯ ಮಾಡಿಕೊಡ್ತೇನೆ. ನಂದು ನಮ್ದಲ್ಲಿ ಬಳವಾಟ ಒಂದು ಸಣ್ಣ ಊರು. ನಾನು 6ನೇ 7ನೇ ಇಲ್ಲೇ ಮಠ ಕೈಯಾಗ ಇದೇ ಹೈಸ್ಕೂಲಲ್ಲಿ, ನಮ್ಮ MB Muddebihal ಸ್ಕೂಲಲ್ಲೇ ಕಲಿತು, 10th ನಂದು ಡವಳಗಿಯಲ್ಲಿ ಮುಗಿಸಿ, PUC second year ಬಾಗಲಕೋಟದಲ್ಲಿ ಮುಗಿಸಿದ ನಂತರ ನಾನು ಸೈನಿಕಾಗಿ ಆರ್ಮಿಯಲ್ಲಿ ಸೇವೆ ಸ್ಟಾರ್ಟ್ ಮಾಡಿದೆ 1988ರಲ್ಲಿ. ನಮ್ಮ ಭಾಗದವರದ ಒಬ್ರು ಕರ್ನಲ್ ಪಾಟೀಲ್ ಅಂತ ಹೇಳಿ MH commandant ಇದ್ರು ಬೆಳಗಾಮಲ್ಲಿ. ಕೆಲವು ಜನ ಹಿಂದೆ ಹಳಿ ಮಂದಿ ಗೊತ್ತಿರಬೇಕು. ನಾನು ಮುಂದೆ ಹೋಗ್ಬೇಕಂತ ಇದ್ದಿದ್ದಿಲ್ಲ ಅಂದು. ಒಬ್ಬನೇ ಮಗ ನನಗೆ, ಆರು ತಂಗಿ ಅತ್ತಿಗೆಯವರು, ನನ್ನ ತಾಯಿಯವರು ಕೂತಿದ್ದಾರೆ, 90 ವರ್ಷ ಅವ್ರಿಗೆ ಈಗ. ಒಬ್ಬ ನಮ್ಮ ಅಕ್ಕರು ಕೂತಿದ್ದಾರೆ ಇಲ್ಲಿ ವಯಸ್ಸಾದವ್ರಿಗೆ.
ನಮ್ಮ ತಂದೆ ಟೀಚರ್ ಇದ್ರು, ಪ್ರೈಮರಿ ಸ್ಕೂಲ್ ಟೀಚರ್. ಮಾಸ್ತರ್ ಅಂದ್ರೆ ಭಾಳ ಖಡಕ್ ಮಾಸ್ತರ್ ಅವರು. ಈ ಕ್ಲಾಸ್ನಾಗ ಮಾತಾಡಿದ್ರೆ ಪೂರಾ ಕ್ಲಾಸ್ ಎಲ್ಲ ಪೂರಾ ಶಾಲೆಯಲ್ಲಿ ಕೇಳ್ತಾ ಇತ್ತು. ಮಿಲಿಟ್ರಿಗೆ ಹೋದೆ, ಮನ್ಯಾಗ ಗೊತ್ತಿದ್ದಿಲ್ಲ ಹಿಂಗೆ ಹೋಗ್ಯಾನ ಮಗ ಅಂತ ಹೇಳಿ. ಒಬ್ಬನೇ ಮಗ, ಇಂಥವ್ರೆಲ್ಲ ಇರ್ತಾರೆ ದೊಡ್ಡವ್ರು ಊರಾಗ, ಇಲ್ಲಿ ಏನ್ ಹುಡುಗ ಕಳಿಸ್ಬಿಟ್ರಿ ನೀವು ಪಾಪ ಒಬ್ಬನೇ, ಎಲ್ಲಿ ಹೋಗ್ಯಾನೋ ಏನೋ, ಬೇದ್ ಬಿಟ್ರಿ ಮಾಸ್ತರ್ ಅಂತೇಳಿ ಅಪ್ಪರಿಗೆ ಭಾಳ ಇದು ಮಾಡಿಸೋರು. ಭಾಳ ದುಃಖದಾಗಿದ್ರು ಒಂದು 6 ತಿಂಗಳ ತನ ಅವರು. ನಾ ಬೇಸಿಕ್ ಟ್ರೈನಿಂಗ್ ಮುಗಿಸ್ಕೊಂಡು ಹೊಳ್ಳಿ ಊರಿಗೆ ಬರಲ್ ತನಕ ಅವ್ರಿಗೆ ಸಮಾಧಾನ ಇದ್ದಿದ್ದಿಲ್ಲ. ಮಗ ಬರ್ತಾನೋ ಇಲ್ಲೋ, ಏನೋ ಮಾಡ್ಕೊಂತಾನೋ, ಎಲ್ಲೇ ಹೋಗಿದಾನೋ ಏನೋ ಅಂತ ತಿಳ್ಕೊಂಡು. ಹೊಳ್ಳಿ 6 ತಿಂಗಳು ಟ್ರೈನಿಂಗ್ ಮುಗಿಸ್ಕೊಂಡು ಬಂದಾಗ ನನ್ನ ತಂದೆ ತಾಯಿ ಇಬ್ರು ಹೇಳಿದ್ರೆ ಕುಂದಿಸ್ಕೊಂಡು, ಬೇಡಪ್ಪ ಸಾಕು ಹೋಗಿದ್ದಿ, ನೋಡಿ ಬಂದಿದ್ದಿ, ಬಿಟ್ಬಿಡು, ಹೊಲ ಮನಿ ಅದಾವ, ಮತ್ತೇನ ಮಾಡು. ನಾ ಅಂದೆ, ಒಂದು ಹೆಜ್ಜೆ ಇಟ್ಟದ್ ಮುಂದೆ ಹಿಂದಕ್ಕೆ ತೆಗಿಯಕ್ ಬರಂಗಿಲ್ಲ, ನಾ ಸೋಲ್ಜರ್ ಆಗಿದ್ದೀನಿ ಈಗ, ಏನ್ ಹಾಕಿದ್ರೆ ಅಲ್ಲಿ ಅಲ್ಲಿ ನೋಡೋದೊಂದು ಇದು ಹೊಳ್ಳಿ ಬರಂಗಿಲ್ಲ ಅಂತ ಹೇಳಿದೆ. ಹಿಂಗೆ ಮಾತದು ನಮ್ಗೆ ಅವ್ರಿಗೆ. ಆತ ಏನ್ ಮಾಡ್ತೀಯಪ್ಪ ನಿನ್ ಮರ್ಜಿ ಅಂತ ಕಳ್ಸಿದ್ರು. ಒಬ್ಬ ಸೈನಿಕ ಆದವ ನೀನು ಆಫೀಸರ್ ಹಾಕಿನ ಏನೋ ಒಂದು ತಲೆಯಾಗ ಇತ್ತು ಡ್ರೀಮ್. ಅವಾಗ ನಾನು ಮೋಟಿವೇಟ್ ಮಾಡಿದವ್ರು ಕರ್ನಲ್ ಪಾಟೀಲ್ ಸಾಹೇಬ್ರು. ಅವ್ರು ಮಾತಾಡಕ್ಕೆ ನಾ ಅವ್ರ ವಿಷಯ ತಗೋಬೇಕಾಗಿತ್ತು ಇವತ್ತ. ಅವ್ರು ನನಗೆ ಹೇಳಿದ್ರು, ಇಲ್ಲಿ ಶಿವಾನಂದ ನೀನು ಹೋದದ್ ತಪ್ಪು ಮಾಡಿಲ್ಲ, ಅದ್ ಮುಂದೆ ಅಲ್ಲೇ ಹೋಗಿದ್ರು ಕೆಲಸ ಮಾಡಕ್ ಬರ್ತದ, ನೀ ಒಂದು ಪ್ರಯತ್ನ ಮಾಡು. ACC ಅಂತ ಒಂದು ಎಕ್ಸಾಮ್ ಇರ್ತದ, ಆರ್ಮಿ ಕೆಡೆಟ್ ಕಾಲೇಜ್ ಅಂತೇಳಿ. ಆ ಎಕ್ಸಾಮ್ ಕಂಟಿನ್ಯೂಸ್ 4, 5, 6 ಸಲ ಬರ್ದೆ ನಾನು. 4 ಸಲ ಕಂಟಿನ್ಯೂ ಫೇಲ್ ಆದೆ, 5ನೇ ಸಲ ಪಾಸ್ ಆದೆ. ಆದ ನಂತರ ಒಂದು SSB interview ಇರ್ತದ. ದೇಶಪಾಂಡೆ ಸಾಹೇಬಿಗೆ ಗೊತ್ತದ ಹೆಂಗದ ಅಂತೇಳಿ. ನೀವು ಭಾಳ ಶಾಣೆ ಇದ್ರೆ IAS ಅಧಿಕಾರಿ ಆಗ್ಬೋದು, ಆದ್ರೆ ಮಿಲಿಟರಿ ಒಳಗೆ SSB pass ಮಾಡ್ಬೇಕಾದ್ರೆ ನಿಮ್ಗೆ ಮತ್ತೆ ಒಂದು ಕೆಲವು ಲೀಡರ್ಶಿಪ್ ಕ್ವಾಲಿಟೀಸ್ ಬೇಕು. ಅದು ಏನಿದೆ ಅಂತ ನನಗೆ ಗೊತ್ತಿಲ್ಲ, ನಾನು ಯಾಕೆ ಅವ್ರು ಸೆಲೆಕ್ಟ್ ಮಾಡಿದ್ರೆ ಅಂತ ತಿಳ್ಕೊಂಡು. ಆದ್ರೆ SSB ಒಂದು ಸೆಂಟರ್ ಇರೋದಲ್ಲ ಮೂರ್ ಕಡೆ ಹಿಂದೂಸ್ತಾನದ ಕೇವಲ ಅದು.
ಇನ್ನು ನೌಕೆಯಲ್ಲಿ ರಾಜಾಸಿಕ್ ಅಧಿಕಾರಿ ರಾಜೇಶ್ವರಿ ಮಾತನಾಡಿ, ಅಂದು ತಂದೆಯ ನಿಧನದ ನಂತರ ಜೀವನ ನಿರ್ವಹಣೆಗೆ ಪಣ ತೊಟ್ಟು ಅಂದು ಉನ್ನತ ಹುದ್ದೆಗೆ ಸೇರುವ ಉದ್ದೇಶದಿಂದ ಹಲವಾರು ಬಾರಿ ಮತ್ತೆ ಮತ್ತೆ ಪರೀಕ್ಷೆ ಬರೆದು ಉತ್ತೀರ್ಣರಾಗಿ ಮಹಿಳೆಯರಲ್ಲಿಯೇ ಮೊದಲ ನೌಕಾಪಡೆಯಲ್ಲಿ ಸೇವೆ ಮಾಡುವ ಮೂಲಕ ದೇಶದ ಮೊದಲ ಮಹಿಳಾ ಅಧಿಕಾರಿಯಾದೆ. ಅಂದಿನ ಕಠಿಣ ದಿನಗಳ ಬಗ್ಗೆ ವಿವರಿಸಿದರು.
ಶರೀರದಿಂದ ದೂರ ಆಗೀನಿ. ಸೊ ಹಾಗಾಗಿ ಬಹಳ ಸಲ ನಾನು ವರ್ಷಕ್ಕಂತರೂ ಬರ್ತಿದ್ದಿಲ್ಲ. ಹಾಗಾಗಿ ಸ್ವಲ್ಪ ದೂರ ಆಕ್ಕೋತ ಹೋದೆ. 93ದಾಗ ನಮ್ಮ ತಂದೆಯವರು ತೀರ್ಕೊಂಡ್ರು. 94 ನಂದು ಗ್ರ್ಯಾಜುಯೇಷನ್ ಆಯಿತು. 94 ತಂದೆ ತೀರ್ಕೊಂಡಿಂದ ಮನಿ ಹೆಂಗೆ ಮುಂದೆ ತರಬೇಕು, ನಡೆಸಬೇಕು ಅಂತ ಹೇಳಿ ಒಂದು ಮನಸ್ಸಿನಾಗ ಒಂದು ದೃಢತೆ ಬಂತು. ಅಷ್ಟೊತ್ತಿಗೆ 2-3 ಬ್ಯಾಚಸ್ ಇಂಡಿಯನ್ ನೇವಿ ಹೆಣ್ಮಕ್ಳು ಸೇರ್ಕೊಂಡಿದ್ರು. ಅವ್ರದ್ದು ಪ್ರೇರಣೆಯಿಂದ ನಾನು 94ನಲ್ಲಿ ನಂದು ಫಾರ್ಮ್ ಬರೆದಕ್ಕೆ ಕಳಿಸಿದೆ. ಕಾಲ್ ಬಂತು, SSBಗೆ ಹೋದೆ. SSB ನಂದು ಭೋಪಾಲ್ದಾಗಿತ್ತು ಜಾನ್ವರಿದಾಗ 95ದಾಗ. ಪರೀಕ್ಷೆ ಕೊಟ್ಟೆ, SSB clear ಆದೆ. ಒಂದು ವರ್ಷ ಕಮ್ಮಿ ಕಮ್ಮಿ 8-9 ತಿಂಗಳು ಹಿಡಿತು ಅಪಾಯಿಂಟ್ಮೆಂಟ್ ಲೆಟರ್ ಕೈಯಾಗ ಸಿಗ್ಲಿಕ್ಕೆ. ಅದರಲ್ಲಿ ಮೆಡಿಕಲ್ಸೂ ಆಗುತ್ತೆ, ಎಲ್ಲ ಆಗುತ್ತೆ. 95 ಆಗಸ್ಟ್ನಲ್ಲಿ ನಾನು ಇಂಡಿಯನ್ ನೇವಲ್ ಅಕಾಡೆಮಿ ಗೋವಾದಾಗ ಸೇರಿಕೊಂಡೆ.
ಒಂದು ವರ್ಷ ಟ್ರೈನಿಂಗ್ ಇರುತ್ತೆ ನಮಗೆ, ಯಾಕಂದ್ರೆ ನಾವು ಆಲ್ರೆಡಿ ಗ್ರ್ಯಾಜುಯೇಟ್ ಆಗಿ ಬಂದಿರ್ತೀವಿ. ಅನ್ನರ್ಗತೆ ನಾವು 3 ವರ್ಷ ಗ್ರ್ಯಾಜುಯೇಷನ್ ಅಲ್ಲಿ ಮಾಡ್ಕೋತ ಮಾಡ್ಕೋತ ಮೆಡಿಕಲ್ ಅದು ಮಿಲಿಟರಿ ಸೈನ್ಸ್ ಬಗ್ಗೆ ಓದ್ಕೋತ ಹಾಗಿಲ್ಲ. ಯಾಕಂದ್ರೆ ನಮ್ದು ಗ್ರ್ಯಾಜುಯೇಷನ್ ಆಲ್ರೆಡಿ ಆಗಿರ್ತೈತಿ. ಅದಕ್ಕೆ ನಮ್ಗೆ ಸ್ವಲ್ಪ ಓರಿಯೆಂಟೇಷನ್ ಕೊಡ್ತಾರೆ ನೌಸೇನಾದಾಗ ಒಂದು ವರ್ಷದನ. ಒಂದು ವರ್ಷ ಆಗಿನ 96ದಾಗ ನಂದು ಫಸ್ಟ್ ಅಪಾಯಿಂಟ್ಮೆಂಟ್ ಮುಂಬೈದಾಗನೂ ಆಗಿತ್ತು. ಯಾವಾಗ ಹೆಣ್ಣು ಮಕ್ಳು ಅವರು ತಗೊಳಕ್ ಶುರು ಮಾಡಿದ್ರು, ಅಷ್ಟು ನಮಗೆ ಆದರ ಸಮ್ಮಾನ ಸಿಗ್ತಿದ್ದಿಲ್ಲ. ಯಾಕಂದ್ರೆ ಹೆಣ್ಣು ಮಕ್ಳು ಅದಾರ, ಇವ್ರಿಗೆ ನೀವು ಜಾಸ್ತಿ ಕೊಡಿ, ಇವ್ರು ಬರೀ ಅಡಿಗೆ ಮಾಡ್ತಾರ, ಮಕ್ಳು ನೋಡ್ತಾರ, ಹಾಗೆ ಅದು ಕಲ್ಪನಾ ಇತ್ತು. ಆ ಕಲ್ಪನಾದಿಂದ ಹೊರಗೆ ಹೆಂಗ್ ಬರ್ಬೇಕು? ಹೆಣ್ಮಕ್ಳು ಈಗ ಅಧಿಕಾರಿ ಆಗ್ಯಾರ, ಇವ್ರಿಗೂ ಅಷ್ಟೇ ಸಮ್ಮಾನ ಬೇಕು ಎಷ್ಟು ಈಗ ಒಂದು ಮೇಲ್ ಅಧಿಕಾರಿಗೆ ಸಿಗುತ್ತೆ. ನೋಡ್ತಾ ನೋಡ್ತಾ ನಮಗೆ ರಾತ್ರಿ ಸುಧಾ ರಾತ್ರಿ ಡ್ಯೂಟಿ ಕೊಡ್ತಿದ್ದಿಲ್ಲ. ಯಾಕಂದ್ರೆ ನಮಗೆ ಮಕ್ಳು ಹೆಣ್ಣು ಮಕ್ಳು ಅದಾರ, ಕೊಡಬಾರ್ದು ಅಂತ ಹೇಳಿ.
ಕಾರ್ಗಿಲ್ ಹುತಾತ್ಮ ಯೋಧ ದಾವಲಸಾಬ ಕಂಬಾರ ಪುತ್ಥಳಿಗೆ ಹೂಮಾಲೆ ಅರ್ಪಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ದಾವಲಸಾಬ ಕಂಬಾರ ಅವರ ಮನೆಯಿಂದ ಸೈನಿಕರ ಭವ್ಯ ಮೆರವಣಿಗೆ, ತಾಲೂಕಿನ ಹುತಾತ್ಮ ಸೈನಿಕರ ಊರುಗಳಿಂದ ಬಂದ ಜ್ಯೋತಿಗಳ ಸಮೇತ ಸ್ಕೌಟ್ಸ್ ಮತ್ತು ಗೈಡ್ಸ್, ಎನ್ಸಿಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಿವೃತ್ತ ಸೇನಾಧಿಕಾರಿಗಳು ಭವ್ಯ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಇದಕ್ಕೂ ಮೊದಲು ತಹಶೀಲ್ದಾರ್ ಬಲರಾಮ ಕಟ್ಟಿಮನಿ ಧ್ವಜಾರೋಹಣ ನೆರವೇರಿಸಿದ್ರು. ಯಂಕಂಚಿ ಚಟ್ಟರಕಿ ಹಿರೇಮಠದ ಅಭಿನವ ರುದ್ರಮುನಿ ಶಿವಾಚಾರ್ಯರು ಆಶೀರ್ವಚನವನ್ನ ನೀಡಿದರು. ತಾಳಿಕೋಟೆ ಖಾಸ್ಗತೇಶ್ವರ ಮಠದ ಸಿದ್ದಲಿಂಗ ದೇವರು ಸಾನ್ನಿಧ್ಯವನ್ನು ವಹಿಸಿದ್ರು. ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದರ, ಸಮಿತಿ ಪ್ರಮುಖ ಬಸವರಾಜ್ ನಂದಿಕೇಶ್ವರ ಮಠ, ಮಾಂತೇಶ ಬೂದಿಹಾಳ ಮಠ, ಸಮಿತಿಯ ಅಧ್ಯಕ್ಷ ಚಂದ್ರಶೇಖರ ಕಲಾಲ, ಸಂಜು ಬಾಗೇವಾಡಿ, ಸಮಿತಿಯ ಸದಸ್ಯರು ಪಾಲ್ಗೊಂಡಿದ್ದರು.
आज अपने खून से हम धोएंगे तेरे चरण। माँ, तुझे प्रणाम। हर हर महादेव। शिवा पर मोही है शुभ कर्मण ते कबहू न टरो। फतेह मिलती है तो सिर्फ तलवार से, तो बोलो नारे तकबीर।
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.